ಏನಾಗ್ಬಿಡ್ತದೆ? ಏನು ಕಳ್ಕೊತೀರ ಗಂಟ?
ಯಾರೇನು ಕಳ್ಕೊಳ್ಳಲ್ಲ, ಹೋಗ್ಬೋದು.
ಏನು ಗಂಟು ಕಳ್ಕೊತೀರ?
Hi guys, welcome back to my YouTube channel. So ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಆ್ಯಂಡ್ ನಾನು ಮಮ್ಮಿ ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು. ಸೊ ಮಮ್ಮಿ ಮನೆ ಅಂತಂದ್ರೆ ಆಬ್ವಿಯಸ್ಲಿ ನಮ್ಮಮ್ಮ ಬಂದಿದ್ದಾರೆ, ಅದಕ್ಕೆ ನಾನು ಹೋಗುವಾಗ ಮಮ್ಮಿ ಮನೇಲಿ ಬಂದು ಸೆಟ್ಲ್ ಆಗಿದ್ದೀವಿ. ಹಲೋ,
ಹಾಯ್ ಹಾಯ್ ಹಲೋ, ಎಲ್ರಿಗೂ ಚೆನ್ನಾಗಿದ್ದೀರಾ? ನಾವೆಲ್ಲರೂ ಚೆನ್ನಾಗಿದ್ದೀವಿ. ಬಟ್ಟೆ ಮಡಿಸ್ತಾ ಇದ್ದೆ.
ನಮ್ಮಮ್ಮ ಬಟ್ಟೆ ಮಡ್ಸ್ತಾ ಇದ್ರು, ಹಿಂಗ್ ಕ್ಯಾಮ್ರಾ ಬಂದ ತಕ್ಷಣ ಹಂಗೆ ಶಾಲ್. ಎಷ್ಟು ಜನ ನೈಟಿ ಹಾಕೊಳ್ಳಲ್ಲ, ಅದ್ರಲ್ಲಿ ನಮ್ಮ ಅತ್ತೆನೂ ಅಂತಾರೆ, ಅಯ್ಯೋ ನೈಟಿ ಹಾಕೊಂಡಿದ್ದಮ್ಮ ಏನಾಗುತ್ತೆ.
ಹಂಗೆ ಶಾಪ್.
ಏನ್ ಮಮ್ಮಿ ಸಮಾಚಾರ, ಹೆಂಗ್ ನಡೀತೈತೆ ಮನೆದು ತಯಾರಿ?
ಏನಿಲ್ಲಪ್ಪ, ಮನೆ ಕೆಲಸ ನಡೀತಾ ಐತೆ. ಬೆಂಗಳೂರಿಗೆ ಬಂದಿದ್ದೀವಿ, ಹಬ್ಬ ಮುಗಿಸ್ಕೊಂಡು ಬೆಂಗಳೂರು ಊರಿಗೆ ಹೋಗ್ಬೇಕು.
ಹಬ್ಬ ಮುಗಿಸ್ಕೊಂಡು ದಸರಾ ಹಬ್ಬ ಮುಗಿಸ್ಕೊಂಡು ಹೋಗ್ತೀಯಾ? ಮತ್ತೆ ಯಾವಾಗ ಬರ್ತೀಯಾ?
ಇನ್ನೆಲ್ಲ ಪೂರ್ತಿ ಪೇಂಟ್ ಆದ್ಮೇಲೆ ಬರೋದು. ನೆಕ್ಸ್ಟ್ ಇನ್ನೊಂದು 15 ದಿವಸ ಬರಲ್ಲ ಈ ಸರಿ ಹೋದ್ರೆ.
ಪೇಂಟ್ ಆದ್ಮೇಲೆ? ಹೌದಾ, 15 ದಿವಸ ಬರಲ್ವೇ ನಮ್ಮಿ?
15 ದಿವಸ ಬರಲ್ಲ.
ಮತ್ 15 ದಿವಸ ನಾವು ಗೈಸ್ ನಮ್ಮ ಅಮ್ಮನ ಮನೆಗ್ ಬರಂಗಿಲ್ಲ.
ಹೇಗೆ ಬರ?
ಬಂದ್ ಇನ್ನೇನ್ ಮಾಡ್ಲಿ, ನೀನೇ ಇರಲ್ಲ. ಮತ್ತೆ ಹೇಳಮ್ಮಿ, ಕೆಲ್ಸ ಜಾಸ್ತಿ ಆಯ್ತಾ ಇವಾಗ ಇಲ್ಲಿ ಬಂದಿದ ತಕ್ಷಣ ನಿನ್ಗೆ?
ಇಲ್ಲಪ್ಪ, ಏನು ಕೆಲಸ?
ಅದು ಇದು ಅದು ಇದು.
ಏನು ಕೆಲಸ ಇಲ್ಲ, ಆರಾಮಾಗಿದ್ದೀವಿ. 4 ಬಟ್ಟೆ ಇದ್ದು ಮಡ್ಚ್ಬಿಡೋಣ ಅಂತೇಳಿ.
ಆಮೇಲೆ ನನ್ ವ್ಲಾಗ್ ನೋಡಿ ಮಮ್ಮಿ, ಎಷ್ಟು ಜನ ಕಡಿಮೆನಂದ್ರು ಮಮ್ಮಿ ಒಂದ್ 500 ಕಾಮೆಂಟ್ಸ್ ಬಂದೈತ್ ಮಮ್ಮಿ.
ಏನಂತ
500-600 ಕಾಮೆಂಟ್ಸ್ ಏನೆ. ಎಷ್ಟು ಜನಕ್ಕೆ ಖುಷಿಯಿಂದ ಪಾಪ ಕಣ್ಣೀರ್ ಹಾಕಿದ್ದಾರೆ, ಎಷ್ಟು ಜನ ವಿಶಸ್ ಮನೆ ವಿಷಯಕ್ಕೆ ಎಷ್ಟು ಜನ ವಿಶಸ್ ಕಳ್ಸಿದ್ದಾರೆ, ಎಷ್ಟು ಒಳ್ಳೆ ಒಳ್ಳೆ ಮಾತು ಗೊತ್ತೇ ನಮ್ಮಿ.
ಮನೆ ವಿಷಯಕ್ಕ? Thank you, thank you, thank you, thank you. ಎಲ್ಲ ನಿಮ್ಮೆಲ್ಲರ ಆಶೀರ್ವಾದ, ದೇವ್ರ ಆಶೀರ್ವಾದ, ಎಲ್ಲ ಹಿರಿಯರ ಆಶೀರ್ವಾದ, ಅದರಿಂದ ಅದು ಸಕ್ಸಸ್ ಆಗೈತೆ.
ನೀನು ಡ್ಯಾಡಿ ಕಷ್ಟ ಪಡೋದ್ಕೆ. ಹ್ಮ್ ಹ್ಮ್
ಹೇಳ್ಬೇಕು ಅಂದರೆ ಎಲ್ಲರ ಆಶೀರ್ವಾದದಿಂದ, ಎಲ್ಲರ ಸಪೋರ್ಟಿಂದ, ನಮ್ಮ ಶ್ರಮದಿಂದ, ನಮ್ಮ ಮಕ್ಕಳು ಶ್ರಮದಿಂದ, ಎಲ್ಲರ ಶ್ರಮದಿಂದ ಏನೋ ಒಂದು ದೇವರು ದಾರಿ ಒಂದು ತೋರ್ಸೋನೆ ಅಂತ ಹೇಳ್ಬೇಕಷ್ಟೆ.
ಹಾ, ನಮ್ದೇನ್ ಶ್ರಮ, ನಿಮ್ದು ಶ್ರಮ. ಹೌದು, ನಮ್ದು ಅಂತ ಇವಾಗ ಗುಡಿ ಇದೆ, ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಗೈಸ್.
ಹೌದು. ಅಯ್ಯೋ, ಏನು ಹೇಳೋದು, ಆಗಲಿ ಗುರುಪ್ರವೇಶ ಎಲ್ಲ ಚೆನ್ನಾಗಾಗಲಿ, ಯಾವುದಕ್ಕೂ ತೊಂದರೆ ಆಗ್ದಂಗೆ.
ಏನ್ ಮಮ್ಮಿ, ಮನೆ ಕಟ್ಸೋದ್ ಈಸಿನಾ ಅಥವಾ ಮದ್ವೆ ಮಾಡೋದ್ ಈಸಿನಾ? ಎರಡು ಮಾಡಿದ್ಯಾ ನಿಂಗೆ, ಹೆಂಗ್ ಅನ್ಸ್ತೈತೆ?
ಹೇಳ್ಬೇಕು ಅಂದರೆ ನಿಜವಾಗ್ಲೂ ನನ್ನ ಎಲ್ರಿಗೂ ಹೆಂಗೋ ಗೊತ್ತಿಲ್ಲ, ನನ್ನ ಅನುಭವದ ಪ್ರಕಾರ ಮದುವೆ ಮಾಡೋ ಗಂಟ ಮದುವೆ ಹೆಂಗೆ ಮಾಡೋದು, ಮದುವೆ ಹೆಂಗೆ ಮಾಡೋದು ಅಂತ ಮದುವೆ ಒಂದು ಪಕ್ಷ ಮಾಡಿಬಿಡ್ಬೋದು, ಮನೆ ಆಗಲ್ಲ, ಕಷ್ಟ ಐತೆ, ಅಷ್ಟು ಕಷ್ಟ.
ಹಾ ಹಾ, ಅಷ್ಟು ಕಷ್ಟನಾ?
ಐಟಮ್ ತಂದ್ಕೊಡ್, ಐಟಮ್ ಇಲ್ಲಾಂದ್ರೆ ಕೆಲಸನೇ ಮಾಡಲ್ಲ.
ಅಂದ್ರೆ ನಾವೇ ನಮಗೆ ಕಟ್ಸಿರೋದು. ಕಾಂಟ್ರಾಕ್ಟ್ ಇದ್ರೆ ಮೇ ಬಿ ಸ್ವಲ್ಪ ಕಡಿಮೆ ಕಷ್ಟ ಆಗಿರೋದೇನೋ, ಬಟ್ ದುಡ್ಡು ಜಾಸ್ತಿ ಹೋಗೋದು ಅವಾಗ.
ದುಡ್ಡು ಜಾಸ್ತಿ ಹೋಗೋದು, ಐಟಮ್ ಚೆನ್ನಾಗಿರೋದು ಆಗ್ತೈತಿಲ್ಲ, ಕ್ವಾಲಿಟಿ ಚೆನ್ನಾಗಿರೋದು ಕೊಡಲ್ವಲ್ಲ.
ಕ್ವಾಲಿಟಿ ಚೆನ್ನಾಗಿದೆ. ಹಾ
ನಾವೇ ನಿಂತು ಒಂದು ಸ್ವಲ್ಪ ಕಷ್ಟ ಆಗಿರ್ಬೋದು, ಸಪೋರ್ಟು ಎಲ್ಲರೂ ನಾವು ಮುಂದೆ ನಿಂತ್ಕೊಂಡು ಮಾಡಿಸೋದ್ರಿಂದ ತುಂಬ ದುಡ್ಡು ಉಳಿತಾಯ ಆಗುತ್ತೆ, ಸ್ಟ್ರಾಂಗಾಗೂ ಇರುತ್ತೆ ಮನೆ.
ಹಾ ಹಾ, ಹೌದು, ಲೈಫ್ ಲಾಂಗ್ ಮನೆ ಅದು.
ಹೌದು, ಹಂಗೆ
ಸೊ ಮದ್ವೆಗಿಂತ ಮನೆ ಕಟ್ಸೋದೇ ಕಷ್ಟ ಅಂತ ಹೇಳ್ತೀಯಾ?
ಕಷ್ಟ ಕಣವ, ವಾ ತುಂಬ ಕಷ್ಟ.
ಆದ್ರೂ ಈ ಏಜ್ ಅಲ್ಲಿ ಮಾಡ್ತಾ ಇದ್ರಲ್ಲ ಮಮ್ಮಿ.
ಲಚ್ಚು,
ಏನಮ್ಮ?
ಇದು ಇನ್ನು ಹೊಲ್ಗದ ಒಂದು ಹೋಲ್ ಕಟ್ ಮಾಡ್ಬಿಟ್ಟು ಇದು ಹಾಕ್ಬಿಟ್ಟಕ್ಕ, ಇವಾಗ ಫ್ಯಾಷನ್ ತರ ಕಾಣಿಸ್ತಾ ಇದೆ ನಂಗೆ.
ಅಯ್ಯೋ, ಸೊ ಸ್ವೀಟ್ ಮಗ್ನೆ.
ಮನೆ ಕಟ್ಸೋದು ತುಂಬ ಅಂದರೆ ತುಂಬ ಕಷ್ಟ.
ಬಾಯ್.
ಗೈಸ್, ಒಂದಾ ಒಂದು ಕಾಲದಲ್ಲಿ ನಾವು ಬಾಂಬೆಲಿ ಸ್ವಲ್ಪ ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಬಡತನ ಟೈಮಲ್ಲಿ ಇರೋ ಟೈಮಲ್ಲಿ ನಮ್ಮಮ್ಮ ನಂಗೆ ಇವಾಗಲೂ ಕಿವಿಲಿ ಗುಯಿ ಅಂತೈತೆ ಮಾತೆಲ್ಲ.
ಬಾ, ನೀನ್ ಮಾಡ್ಬೇಕಾ? ಎಲ್ಲಿ ಎಲ್ಲಿ ಹೋಲು? ಎಲ್ಲಿ ಹೆಂಗ್ ಹಾಕ್ಬೋದು ಸಿಂಬ?
ಕೈ ಕಡ್ತಾ ಮಮ್ಮಿ. ಏನ್ ಗೊತ್ತಾ, ನಿಮ್ ಒಬ್ಬೊಬ್ರು ಮದ್ವೆಗೆ 5-5 ಲಕ್ಷ ಇದ್ರೆ ಸಾಕು, ನಾನು ಮದ್ವೆ ಮಾಡಿ ನನ್ನ ಕೈ ತೊಳ್ಕೊತೀನಿ ಅಂತ.
ಎಂತ ಕೈ ಹಾಕ್ಬೋದ ಒಳಗಡೆ? ಸಿಂಬ, ಕೈ ಹಾಕ್ಬೋದ ಒಳಗಡೆ ತೋರಿಸ್ಲಾ?
ಬಟ್ ಆಬ್ವಿಯಸ್ಲಿ ನಮ್ಮ ಒಬ್ಬೊಬ್ರು ಮನೆ ಮದ್ವೆಗೆ 5 ಲಕ್ಷ ಆಗಿಲ್ಲ, because ಒಡವೆಗಳೇ ಅಷ್ಟು ರೇಟ್ ಆಗಿತ್ತು. ದೇವ್ರು ಇವಾಗ ನಮ್ಗೆ ಈ ಒಂದು ಒಳ್ಳೆ ದಿವಸ ತೋರಿಸಿದಾರೆ ಅಂತಂದ್ರೆ ಅದು ಆಬ್ವಿಯಸ್ಲಿ ನಮ್ಮ ಮಮ್ಮಿ ಡ್ಯಾಡಿ ಕಷ್ಟಪಟ್ಟಿರೋದಕ್ಕೆ.
ಕಣ್ಮುಚ್ಕೋ. ನೋಡ್ಬೇಡ, ನೋಡ್ಬೇಡ. ಕಣ್ ಕಣ್ಮುಚ್ಕೊಂಡು
ನಾವು ಯಾರಿಗೂ ಕೆಟ್ಟದ್ ಬಯಸಲ್ಲ, ಯಾರಿಗೂ ಕೆಟ್ಟದ್ ಹೇಳಲ್ಲ, ಯಾರಿಗೂ ಕೆಟ್ಟದ್ ಮಾಡಲ್ಲ. ಸೊ ಅದಕ್ಕೆ ನಮ್ಮ ಅಮ್ಮಂಗ್ ಡ್ಯಾಡಿಗೆಲ್ಲ ಒಳ್ಳೇದೇ ಆಗ್ತೈತೆ.
ನೋಡು.
ಹೌದು, ಏನಪ್ಪ ನನಗೆ ಬೇರೆಯವ್ರಿಗೆ ಕೆಟ್ಟದ್ದು ಬಯಸ್ಬೇಕು ಅಂದ್ರೂ ಬೇಜಾರು, ಬೇಡ. ಯಾಕೆ ಇನ್ನೊಬ್ರಿಗೆ ತೊಂದರೆ ಕೊಡಬೇಕು, ಬೇಡ.
ಹೌದು,
ಅದು ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ, ನಮ್ಮ ಡ್ಯಾಡಿಗೂ ಇಷ್ಟ ಇಲ್ಲ, ನಮ್ಮ ಮಕ್ಳಿಗೂ ಯಾರಿಗೂ ಇಷ್ಟ ಇಲ್ಲ.
ನೀನ್ ಮಾಡ್ಬೋದಾ? ಇಲ್ಲ.
ಏನೋ ಸೊ ಪ್ರೌಡ್ ಆಫ್ you mummy.
ಮಾಡ. ಒಳಗಡೆ ಹಾಕು ನಿನ್ ಕೈಯ.
ಏನೋ ಇಷ್ಟು ಮಾಡಿದ್ವಿ, ಏನೋ ದೇವ್ರ ದಯದಿಂದ, ನಮ್ಮ ಹೊನ್ನಾದೇವಿ ದಯದಿಂದ ಗುರುಪ್ರವೇಶವನ್ನು ಚೆನ್ನಾಗಿ ಅಚ್ಚುಕಟ್ಟಾಗಿ ನಗ್ನಗ್ತಾಗಿ ಶಕ್ತಿ ಕೊಟ್ಟರು ಸಾಕು.
ಆಗುತ್ತೆ ಆಗುತ್ತೆ, ಕೊಡುತ್ತೆ. ಇನ್ನೊಂದು ಸ್ವಲ್ಪ ದಿವಸ ಗೈ, ಸ್ವಲ್ಪ ದಿವಸ ನಿಂಗೆಲ್ಲ ರಿವೀಲ್ ಮಾಡ್ತೀವಿ, ಎಲ್ಲ ತೋರಿಸ್ಬಿಡ್ತೀವಿ ಮನೆ ಹೇಗ್ ಬಂದಿದೆ. ಅಂದ್ರೆ ನಮ್ಮಮ್ಮ ಇವಾಗ ಗೃಹ ಪ್ರವೇಶ ಮಾತಾಡ್ತಾ ಇದ್ದಾರೆ ಅಂದ್ರೆ ನಿಮ್ಗೆ ಆಲ್ರೆಡಿ ಡೌಟ್ ಬಂದಿರುತ್ತೆ, ಲಕ್ಷ್ಮಿ ನೀವು ಬರೀ ರಿವೀಲಿಂಗ್ ವಿಡಿಯೋ ಹಾಕಿದ್ರೆ ಸೈಟ್ ಗುದ್ಲಿ ಪೂಜೆ ವಿಡಿಯೋ ಅಷ್ಟೇ ಹಾಕಿರೋದು, ನೀವು ಯಾವ ವಿಡಿಯೋಸು ಹಾಕಿಲ್ಲ. ಒಂದೊಂದಾಗಿ ಬರ್ತಾ ಇರುತ್ತೆ, ಓಕೆನಾ? ಸರಿ, ಹೊಟ್ಟೆ ಹಸಿದು ಬಾರಾಮಿ ಊಟ ಮಾಡೋಣ.
ಫ್ರಾಕ್ಷರ್ ಆಗಿದೆ ಕೈಲಿ ತುಂಬಾ.
ಓಕೆ ಗೈಸ್, ಸೊ ಈ ಒಂದು ವ್ಲಾಗಲ್ಲಿ ನಾನು ನಿಮಗೆ ಗೃಹ ಪ್ರವೇಶಕ್ಕೆ ಯಾವ ಸೀರೆ ಹಾಕೋತೀನಿ ಅಂತ ತೋರಿಸ್ತೀನಿ. ಸೊ ಸೀರೆ ಶಾಪಿಂಗ್ ಏನು ಆಬ್ವಿಯಸ್ಲಿ ಮಾಡಿಲ್ಲ, ಮುಂಚೆನೇ ಶಾಪಿಂಗ್ ಮಾಡಿದ್ನಲ್ಲ. ಸೊ ಅದರಲ್ಲಿ ಯಾವ ಸೀರೆ ಇದೆ ಮತ್ತು ಕೆಲವೊಂದು ಸೀರೆ ನಾನು ರಿವೀಲ್ ಕೂಡ ಮಾಡಿಲ್ಲ ಗೈಸ್. ಸೊ ಅದನ್ನ ತೋರಿಸ್ತೀನಿ. ಸೊ ಸ್ಟೇ ಟ್ಯೂನ್ಡ್.
ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಮನೇಲಿದ್ದೀರಾ, ಹೋಗಿ ನೋಡ್ಕೊಂಬನ್ನಿ. ಏನಾಗ್ಬಿಡ್ತದೆ, ಏನು ಕಳ್ಕೊತೀರ ಗಂಟ, ಏನು ಗಂಟು ಕಳ್ಕೊತೀರಾ?
ಯಾರೇನು ಕಳ್ಕೊಳ್ಳಲ್ಲ, ಹೋಗ್ಬೋದು. ಗೈಸ್, ನಂಗೆ ಆ್ಯಕ್ಚುಲಿ ಗೊತ್ತಿಲ್ಲ ಈ ಕ್ಲಿಪ್ಪಿಂಗ್ಸ್ ಹಾಕಬೇಕು ಹಾಕಬಾರ್ದು ಅಂತ, ಬಟ್ ಹಾಕ್ತಾ ಇದ್ದೀನಿ. Sometimes it's just for a memories ಅಲ್ವಾ. ತುಂಬ ಮಿಸ್ ಮಾಡ್ಕೋತೀವಿ ಮಮ್ಮಿದು ಈ ಥರ ಬೈಯೋದು ಎಲ್ಲ. ಏನಪ್ಪ ಅಂದರೆ ಸ್ವಲ್ಪ ಏನೋ ಪರ್ಸನಲ್ ಟಾಕ್ ನಡೀತಾ ಇತ್ತು. ಆವಾಗ ಮಮ್ಮಿ ನಮಗೆ ಅಂದರೆ ನನಗೆ, ಅಕ್ಕಾಗೆ, ಡ್ಯಾಡಿಗೆ ಎಲ್ರಿಗೂ ಬೈತಾ ಇದ್ರು. ಆ್ಯಂಡ್ ನಮ್ಮಪ್ಪ ನೋಡ್ಬೋದು ಅಲ್ಲಿ ಬಾಳೆಹಣ್ಣು ತಿಂತಾ ಇದ್ದಾರೆ. ನಮ್ಮ ಅಕ್ಕ ಏನೋ ಒಂಥರ ಓಕೆ, ಏನೋ ಅವಳಿಗೆ ಏನೋ ಹೇಳಲೇ ಇಲ್ವೇನೋ ಆ ರೀತಿ ಕೂತ್ಕೊಂಡಿದ್ದಾಳೆ. ಆ್ಯಂಡ್ ನಾನು ಬಂದು ರೆಕಾರ್ಡ್ ಮಾಡ್ತಾ ಇದ್ದೆ. ನಾನು ಆ್ಯಕ್ಚುಲಿ ರೆಕಾರ್ಡ್ ಮಾಡ್ತಿದ್ದು ಸಾಂಬಾರು ಮಾಡೋಣ ಅಂತ, ಬಟ್ ನಮ್ಮ ಹಾಗೆ ಬೈತಾ ಇದ್ದೆ ಅಲ್ವಾ, ಸೊ ಅದು ಕೂಡ ರೆಕಾರ್ಡ್ ಆಗಿದೆ ಅಷ್ಟೇ ಗೈಸ್. ಸೊ ಪ್ಲೀಸ್ ಇದನ್ನ ಯಾರೂ ಸೀರಿಯಸ್ ಆಗಿ ತೊಗೋಬೇಡಿ, ನಾನು ಸುಮ್ಮನೆ ಒಂದು ಜೋಕ್ ಅಂತ ಹಾಕಿರೋದು, nothing serious. So friends, coming back, ಇವಾಗ ನಮ್ಮ ಮನೇಲಿ ಹಾಲು ಪೆಜ್ಜಿ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಹಾಗೂ 2 ಮಿನಿಟ್ಸ್ ಮ್ಯಾಗಿ ಥರ 2 ಮಿನಿಟ್ಸ್ ಈ ಒಂದು ಹಾಲು ಪಜ್ಜಿನ ಮಾಡ್ಕೋಬೋದು. ಸೊ ಏನೂ ಇಲ್ಲ, ಒಂದು ಬಟ್ಲಲ್ಲಿ ಫಸ್ಟು ಈ 2 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಒಗ್ಗರಣೆಗೆ ಮಾಮೂಲಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಜೀರಿಗೆ ಇಷ್ಟೇ ಗೈಸ್ ಹಾಕೋದು. ಸೊ ಇವಾಗ ಒಂದು ಬಾಣಲಿಲಿ ಸ್ವಲ್ಪ ಎಣ್ಣೆ ತಗೊಂಡು ನಮ್ಮಮ್ಮ ಸಾಸಿವೆ ಹಾಕಿದ್ದಾರೆ. ಇದಾದಮೇಲೆ ನೆಕ್ಸ್ಟು ಜೀರಿಗೆ ಹಾಕೊಂಡಿದ್ದಾರೆ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟು ಕರ್ಬೇವಿನ ಸೊಪ್ಪು ಹಾಗೂ ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡ್ಕೋಬೇಕು.
ಒಗ್ಗರಣೆ ಫ್ರೈ ಆದಮೇಲೆ ನಾನು ನಿಮಗೆ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ, ಸಾಂಬಾರು ಪುಡಿ ಹಾಗೂ ನೀರನ್ನ ಮಿಕ್ಸ್ ಮಾಡಿಡಬೇಕು ಅಂತ. ಆ ನೀರನ್ನ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು. ಅದಾದಮೇಲೆ ಒಂದು ಲೋಟ ಅಷ್ಟು ಹಾಲನ್ನ ಹಾಕಿ ಒಂದು 2-3 ನಿಮಿಷ ಕುದಿಸಿದ್ರೆ ಸಾಕು ಗೈಸ್, ನಮ್ಮ ಹಾಲು ಪಜ್ಜಿ ಏನಿರುತ್ತಲ್ಲ ರೆಡಿಯಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ಫ್ಯಾಕ್ಟ್ ತುಂಬ ಜನ ಈ ಥರ ಹಾಲು ಪಜ್ಜಿ, ಮೊಸರು ಪಜ್ಜಿ, ಕಾಯಿ ಪಜ್ಜಿ ಮತ್ತು ದಂಟಿನ ಸೊಪ್ಪಿನ ಪಜ್ಜಿ ಇವೆಲ್ಲ ಮಾಡ್ತಾರೆ. ಈಸಿ ಕೂಡ ಹಾಗೂ ಹೆಲ್ದಿ ಕೂಡ. ನನ್ನ ಫೇವ್ರೆಟ್ ಬಂದು ಹಾಲು ಪಜ್ಜಿ. ಹಾಗೂ ನೀವು ಯಾವ ರೀತಿ ಮಾಡ್ತೀರ ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಇದು ಇನ್ಫ್ಯಾಕ್ಟ್ ಮುದ್ದೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ಬೋದು ನಮ್ಮ ಪಿಜ್ಜಾ ಮಾಡ್ತಾ ಇದ್ದಾರೆ, ಪಿಜ್ಜಾ ಹಾಗೂ ಚೀಸ್ ಗಾರ್ಲಿಕ್ ಬ್ರೆಡ್ಡು. ಸೊ ತುಂಬ ಜನ ಅಡ್ರೆಸ್ ಕೇಳಿದ್ದೀರಾ ಎಲ್ಲಿ ಬರುತ್ತೆ ಅಂತ. ಸೊ ಇದು ಬರೋದು ಕೋರಮಂಗ್ಲಾದಲ್ಲಿ ಗೈಸ್. ನಾನು ಅಡ್ರೆಸ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಗೂಗಲ್ ಮ್ಯಾಪ್ ಲಿಂಕು. ಖಂಡಿತವಾಗ್ಲೂ ಬನ್ನಿ, ಪಿಜ್ಜಾ, ದೋಸೆ, ಪಾವ್ ಭಾಜಿ ಎಲ್ಲನೂ ಟ್ರೈ ಮಾಡಿ. ನಮ್ಮ ಅಪ್ಪ, ಅಮ್ಮ, ತಂಗಿ ನಾವು ಕೂಡ ಅಲ್ಲೇ ಇರ್ತೀವಿ. ಸೊ ಬನ್ನಿ, ಸಿಗೋಣ, ಮಾತಾಡೋಣ, ಓಕೆನಾ? ಆ್ಯಂಡ್ ಇನ್ನೊಂದು ಗೈಸ್, ತುಂಬ ಜನ ಈ ಥರ ಸೇಮ್ ಟು ಸೇಮ್ ಈ ಥರ ನಮ್ಮದೇ ಥರ ಅಂಗಡಿ ಎಲ್ಲ ಮಾಡ್ಕೊಂಡು ಕಾಪಿ ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ನಾನು ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಎಷ್ಟೇ ಕಾಪಿ ಮಾಡಿದ್ರು ಏನೇ ಮಾಡಿದ್ರು ಅಲ್ವಾ, ನಮ್ಮ ಥರ ಒರಿಜಿನಲ್ ಟೇಸ್ಟ್ ಯಾರೂ ಕೊಡೋಕ್ಕಾಗಲ್ಲ ಅಲ್ವಾ. ಸೊ ಎಸ್, ಆ್ಯಂಡ್ ನಮ್ಮದೇ ಅಂಗಡಿ ಹೇಗೆ ಅಪ್ಪ ಗೊತ್ತಾಗುತ್ತೆ ಪಿಜ್ಜಾದು ಅಂತಂದರೆ, ನಮ್ಮ ಅಂಗಡಿ ಮೇಲೆ ನಮ್ಮದೇ ಸ್ಟಿಕ್ಕರ್ ಇದೆ, ಲೈಕ್ ನಮ್ಮ ಫೇಸೇ ಸ್ಟಿಕ್ಕರ್ ಇರೋದು. ಸೊ ನಾವು ಲೈಕ್ ನಮ್ಮ ಫೋಟೋ ಅಂಗಡೀಲಿದ್ದರೆ ಅದು ನಮ್ಮ ಅಂಗಡಿ ಅಂತಲೇ ಅರ್ಥ. ಬೇರೆ ಫೋಟೋ ಇದ್ದರೆ ನಮ್ಮದಲ್ಲ. ಸೊ ನಮ್ಮ ಫೋಟೋ ಇದ್ದರೆ ಮಾತ್ರ ಅದು ನಮ್ಮ ಅಂಗಡಿ. ಆ್ಯಂಡ್ ಇಲ್ಲಿ ನೋಡ್ಬೋದು ನಮ್ಮಪ್ಪ ಬಾಲಾಜಿಗೆ ಎಲ್ಲ, ಅಂದರೆ ನಮ್ಮ ಏನಂತಾರೆ ನಮ್ಮ ಮನೆದೇರು, ಅಪ್ಪ ಮನೆದೇರು, ಸೊ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ ಫಸ್ಟು. ಬಾಲಾಜಿಗೆ, ವೆಂಕಟರಮಣ ಸ್ವಾಮಿಗೆ, ಗೋವಿಂದಂಗೆ ಗೊತ್ತು ನಾವು ಎಷ್ಟು ಕಷ್ಟಪಡ್ತೀವಿ ಅಂತ. ನಮ್ಮ ಕಷ್ಟಪಟ್ಟಿದ್ದಕ್ಕೆ ದೇವ್ರು ನಮಗೆ ಪ್ರತಿಫಲ ಕೂಡ ಕೊಡ್ತಾ ಇದ್ದಾರೆ ಗೈಸ್. ಪೂಜೆ ಮಾಡಿದ್ರೆ ನಮ್ಮ ಅಪ್ಪಂದು ಎಲ್ಲ ಫುಲ್ ಒಂಥರ ಡೇ ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಎನಿವೇಸ್ ಗೈಸ್, ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಕಷ್ಟಪಟ್ಟರೆ ಏನು ಬೇಕಾದರೂ ಸಾಧಿಸ್ಬೋದು. ಅದ್ರ ಲೈವ್ ಎಕ್ಸಾಂಪಲ್ ನಮ್ಮ ಅಪ್ಪ ಅಮ್ಮನೇ. ಏನೂ ಇಲ್ಲದೆ ಲಿಟ್ರಲಿ ಝೀರೋಯಿಂದ ಇವಾಗ ಒಂಥರ 100ವರೆಗೂ ಬಂದಿದ್ದಾರೆ ಅಲ್ವಾ. It is just like ಅವರ ಎಫರ್ಟ್ ಹಾಗೂ ದೇವ್ರ ಒಂದು ಆಶೀರ್ವಾದ ಗೈಸ್. ನಾನು ಯಾಕೆ ಆಲ್ ಆಫ್ ಅ ಸಡನ್ ಈ ಒಂದು ಕ್ಲಿಪ್ಪಿಂಗ್ಸ್ ಹಾಕ್ತಾಯಿದ್ದೀನಿ ಅಂತ ಅಂದರೆ, ಟ್ರಸ್ಟ್ ಮೀ, ನಾನು ತುಂಬಾ ಲೋ ಫೀಲ್ ಆಗ್ತಾಯಿದ್ದೀನಿ ಸ್ವಲ್ಪ ದಿವಸದಿಂದ. ಸೊ ನನಗೆ ನಾನು ಮೋಟಿವೇಟ್ ಮಾಡೋಕ್ಕೆ ನಮ್ಮ ಅಪ್ಪ ಅಮ್ಮ ನೋಡ್ತೀನಿ, ಅವ್ರು ಪಡೋ ಕಷ್ಟನ ನೋಡ್ತೀನಿ, ಅವ್ರ ಮುಂದೆ ನಮ್ದು ಏನೂ ಇಲ್ಲ ಅಂತ ಅನ್ಕೋತೀನಿ. ಸೊ ಅದಕ್ಕೆ ನಾನು ನಿಮ್ಮ ಜೊತೆ ಒಂದನ್ನ ಶೇರ್ ಮಾಡ್ತಾಯಿದ್ದೀನಿ. If in case ನಿಮಗೂ ಸ್ವಲ್ಪ ಲೋ ಫೀಲ್ ಆಗ್ತಿದೆ ಅಥವಾ ಡೌನ್ ಫೀಲ್ ಅಥವಾ ಏನಾದರೂ ಒಂದು ಬೇಜಾರಿದ್ರೆ ಅಲ್ವಾ, ಖಂಡಿತವಾಗ್ಲೂ it is just ಏನಂತಾರೆ, ಸ್ವಲ್ಪ ಟೈಮ್, ಆಮೇಲೆ ಎಲ್ಲನೂ ಸರಿ ಹೋಗುತ್ತೆ. ಕಷ್ಟಪಡಿ, ಕಷ್ಟಪಟ್ಟರೆ ಪ್ರತಿಯೊಂದೂ ಮಾಡ್ಬೋದು, ಪ್ರತಿಯೊಬ್ಬರು ಸಕ್ಸಸ್ಫುಲ್ ಆಗ್ಬೋದು, ಓಕೆನಾ? Guys, welcome back to my YouTube channel. Finally Lachus Parapancha is back. ತುಂಬಾ ಲಾಂಗ್ ಬ್ರೇಕ್ ತಗೊಂಡಿದ್ದೆ. I know ಇದಕ್ಕಿಂತ ಮುಂಚೆ ಒಂದೆರಡು ವ್ಲಾಗ್ಸ್ ಹಾಕಿದ್ದೀನಿ ಅಂತ, ಬಟ್ ಅದು ಬಂದು ಬ್ರೇಕ್ ತಗೊಳಕ್ಕಿಂತ ಮುಂಚೆ ಶೂಟ್ ಆಗಿರೋ ವ್ಲಾಗು. ಆ್ಯಂಡ್ ಇವಾಗ ಆಫ್ಟರ್ ಬ್ರೇಕ್ ಫಸ್ಟ್ ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಎನಿವೇಸ್, ಸೊ ಏನಾಯಿತು ಇಷ್ಟು ದಿವಸ ಯಾಕೆ ವ್ಲಾಗ್ ಶೂಟ್ ಮಾಡಿಲ್ಲ ಅಂತ ಅಂದರೆ, because ನಾವು ಟ್ರಿಪ್ಪಿಗೆ ಹೋಗಿದ್ವಿ. ಏನು ಮೂರುವರೆ ದಶರಾ ಅಲ್ವಾ, ಸೊ ದಸರಾ ಹಬ್ಬದಲ್ಲಿ ಆಬ್ವಿಯಸ್ಲಿ ಎಲ್ಲರೂ ಟ್ರಿಪ್ಪು ಎಲ್ಲ ಹೋಗ್ತಾ ಇರ್ತಾರೆ, because ಮಕ್ಳಿಗೆ ರಜೆ ಸಿಗುತ್ತೆ ಅಂತ. ಆ್ಯಂಡ್ ನಾವು ಸಹ ಹೋಗಿದ್ವಿ ಮಂಗಳೂರು ಟ್ರಿಪ್ಗೆ. ಬಟ್ ಅಲ್ಲಿ ನಾನೇನು ವ್ಲಾಗ್ ಶೂಟ್ ಮಾಡೇ ಇಲ್ಲ, because ಸ್ವಲ್ಪ ಬ್ರೇಕ್ ಬೇಕಿತ್ತು. ಅದಕ್ಕೋಸ್ಕರ ಫೋನಿಂದ ತುಂಬ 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 ದೂರ ಇದ್ದೆ. ಇನ್ಫ್ಯಾಕ್ಟ್ ಫೋನ್ ನಾನು ನೋಡೇ ಇಲ್ಲ ಅನ್ಕೋತೀನಿ. ಸ್ವಿಚ್ ಆಫ್ ಆಗಿ ಒಂದು 2-3 ದಿವಸ ಸ್ವಿಚ್ ಆಫೇ ಆಗಿತ್ತು. ಸೊ ಅಷ್ಟೊಂದು ಅವಾಯ್ಡ್ ಮಾಡ್ತಾ ಇದ್ದೆ ಫೋನ್ನ. ಸೊ ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮನೆ ಅಂತೂ ಫುಲ್ ಅಂಟಿದೆ ಗೈಸ್, ಲಿಟ್ರಲಿ ಕಂಪ್ಲೀಟಾಗಿ ಅಂಟಿದೆ. ಮಕ್ಕಳು ಮಾತ್ರ ಸಾಕು ಸಾಕು ಮಾಡ್ತಾರೆ. ಇನ್ನೇನು ನಾನು ಇವಾಗ ದೊಮ್ಲೂರಿಗೆ ಹೊರಡಬೇಕು, ಬಟ್ ಹೊರಡೋಕ್ಕಿಂತ ಮುಂಚೆ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂತ. 4 ಗಂಟೆ ಆಯಿತು, ಊಟ ಕೂಡ ಮಾಡಿಲ್ಲ, ಊಟ ಮಾಡಬೇಕು. ನಾನೇ ಅನ್ನ ಸಾಂಬಾರು ಮಾಡಿದೆ. ಅಕ್ಕ ಪಾಪ ಒಂದು ಆಲ್ಮೋಸ್ಟ್ ಒಂದು ದೊಡ್ಡ ಮಂಕ್ರಿಯಷ್ಟು ಪಾತ್ರೆ ಬೆಳಗಿದ್ದಾಳೆ. ಒಂದು ನಿಮಿಷ ತೋರಿಸ್ತೀನಿ ರೀ. ಸಿ, ಆ ಮಂಕ್ರಿ ಪಾತ್ರೆ ಅಕ್ಕ ಬೆಳಗಿರೋದು. ಅರ್ಧ ನಾವು ಯೂಸ್ ಮಾಡಾಯಿತು ಆ ಮಂಕ್ರಿಯಿಂದಾನೆ, ಇನ್ನೂ ಅರ್ಧ ಅಲ್ಲಿದೆ. ನಾನು ಕೆಲವೊಂದು ರೇಷ್ಮೆ ಸೀರೆ ತಗೊಂಡಿದ್ನಲ್ಲ, I guess ಆ ಒಂದು ಸೀರೆ ನಾನು ಶೋಕೇಸ್ ಮಾಡಿದ್ದೀನೋ ಇಲ್ವೋ ನಂಗೆ ನೆನಪಿಲ್ಲ. ಸೊ ಆ ಒಂದು ಸೀರೆ ನಾನು ಗೃಹ ಪ್ರವೇಶಕ್ಕೆ ಹಾಕೊಳ್ಳೋಣ ಅಂದರೆ ಅಮ್ಮ ಮನೆ ಗೃಹ ಪ್ರವೇಶಕ್ಕೆ ಹಾಕೊಳ್ಳೋಣ ಅಂತ. ಕೇಳ್ತೀರಾ ಯಾಕೆ? ಕೆಲವೊಬ್ರು, ಎಲ್ಲರೂ ಅಲ್ಲ, ಬಟ್ ಕೆಲವೊಬ್ಬರಂದ್ರೂ ಕಾಮೆಂಟ್ ಬಂದೇ ಬರುತ್ತೆ, ಯಾಕೆ ಅಮ್ಮ ಗೃಹ ಪ್ರವೇಶಕ್ಕೆ ಸೀರೆ ಕೊಡಿಸ್ತಾ ಇಲ್ವಾ ಅಂತ. ಸೊ ನಿಮಗೆ ಗೊತ್ತೇ ಇದೆ, ಮನೆ ಕಟ್ಟೋದೇ ಒಂದು ದೊಡ್ಡ ಖರ್ಚಿರುತ್ತೆ, ಅದರಲ್ಲಿ ಸೀರೆಗೆ ಒಂದು ಮತ್ತೆ ಒಂದಷ್ಟು ಇನ್ವೆಸ್ಟ್ಮೆಂಟು ಬೇಡ ಅಂತ ನಮ್ಮಮ್ಮ ಹೇಳಿದ್ರು ಕೊಡಿಸ್ತೀವಿ, ಒಂದು ಸಿಂಪಲ್ ಸೀರೆ ಕೊಡಿಸ್ತೀನಿ ಅಂತಂದ್ರು. ಲಕ್ಷಿ ಕಿರ್ಚ್ಬೇಡ್ವೋ, ಮಲಗಿದಾರೆ ಮಕ್ಕಳು. ನಾನು ಅಕ್ಕ ನಂದು ಅಂತೂ ಬೇಡವೇ ಬೇಡ ಮಮ್ಮಿ, because already ನಾವು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಮತ್ತು ನಮ್ಮ ಬಾಗ್ನಕ್ಕೆ ಸೀರೆ ಕೊಡ್ಸಿದ್ರಲ್ಲ, ಸೊ ಸಾಕು, ಅದೇ ಸೀರೆ ಬೇಜಾನಾಯಿತು, ಇನ್ನು ಮತ್ತಷ್ಟು ಖರ್ಚು ಬೇಡ. ಆ ಸೀರೆ ನಾವಿನ್ನೂ ಉಟ್ಕೊಂಡೇ ಇಲ್ಲ, ಬ್ಲೌಸು ಸಹ ಹೊಲ್ಸಿಲ್ಲ, ಅದೇ ಸೀರೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡು ಅದೇ ಸೀರೆ ಸ್ಟಿಚ್ ಕೊಡಬೇಕಿತ್ತು, ಇನ್ನೂ ಕೊಡಲಿಲ್ಲ ಗೈಸ್. ಸೊ ಕೊಡೋಣ ಅಂತ ಇದ್ದೀವಿ ಒಂದು 2-3 ಡೇಸಲ್ಲಿ ಸ್ಟಿಚ್ಗೆ. ಬಟ್ ಎನಿವೇಸ್ ಆ ಸೀರೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಬನ್ನಿ, ಓಕೆನಾ? ಲಕ್ಷಿ ಏನೋ ಮಾಡ್ತಿದ್ಯಾ?
ನಂದು ಚಾಕ್ಲೇಟ್ ನೋಡ್ತಿದ್ದೀನಿ.
ಕಾಕ್ರೋಚ್ ಮಡಗಿದ್ಯಾ? ಎಲ್ಲಿ?
ಇಲ್ಲಿ ಇರುವೆಗಲ್ಲಿದೆ.
ಎಲ್ಲೋ ಇದೆ ಕಾಕ್ರೋಚ್ ಅದರಲ್ಲಿ? ಲಕ್ಷಿ ಹಂಗೆಲ್ಲ ಮಡಗ್ಬೇಡ ಲಕ್ಷಿತು, ಅವೆಲ್ಲ ಫುಲ್ಲು ಇದ್ದಿರುತ್ತೆ ಕಣೋ, ಗಲೀಜಿರುತ್ತೆ ಕಣೋ ಲಕ್ಷಿ, ಯಾಕೋ ಹಿಂಗೆ ಮಾಡ್ತೀಯಾ? ಏನೋ ಮಾಡೋಗು.
ಯಪ್ಪ ನೋಡೋಗುತ್ತ.
ಸೊ ಗೈಸ್, ಇದು ಬಂದು ನನ್ನ ಸೀರೆ, ನಿಮಗೆ ನಾನು ತೋರಿಸ್ತೀನಿ ರೀ. ಓಕೆ ಫ್ರೆಂಡ್ಸ್, ಇದೊಂದಷ್ಟು ಸೀರೆ ಫಸ್ಟ್ ಸೀರೆ ಬಾಕ್ಸ್ನ ಓಪನ್ ಮಾಡೋಣ. ನಾನು ಆ್ಯಕ್ಚುಲಿ ಅಂದ್ಕೊಂಡೆ ಅಕ್ಕ ಮತ್ತು ಮಮ್ಮಿ ಎಲ್ಲ ಇರ್ತಾರಲ್ಲ, ನಂದು ಮಮ್ಮಿ ಅಕ್ಕ ಎಲ್ಲ, ಸೊ ಅವ್ರ ಮುಂದೆ ಸೀರೆನೆಲ್ಲ ಓಪನ್ ಮಾಡೋಣ ಮತ್ತೆ ಇನ್ನೊಂದ್ಸತಿ, ಹಾಗೂ ಕೇಳೋಣ ಅವ್ರಿಗೆ ಯಾವ ಸ್ಯಾರಿ ಉಟ್ಕೊಳ್ಳೋದು ಅಂತ. ಬಟ್ ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ಎಲ್ಲರೂ ಬ್ಯುಸಿ ಆಗಿದ್ದಾರೆ. ಮಮ್ಮಿ ಅಂತೂ ಊರಲ್ಲೇ ಇದ್ದಾರೆ, ಲೈಕ್ ತುಂಬ ದಿವ್ಸಗಳೇ ಆಯಿತು ನಮ್ಮ ಬಂದೇ ಇಲ್ಲ ಊರಿಂದ. ನಂದು ಆಫೀಸ್ ಅಂತ ಬ್ಯುಸಿ, ಅಕ್ಕ ಇದ್ದಾಳೆ, ಅಕ್ಕ ಬ್ಲೌಸ್ ಹೊಲಿಯಕ್ಕೆ ಅಂತ ಹೋಗಿದ್ದಾಳೆ, ಆ್ಯಂಡ್ ನಾನು ಇಲ್ಲಿ ಮಕ್ಕಳು ನೋಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಬಂದಾಗ ಅಕ್ಕ ಅಲ್ಲಿರ್ತಾಳೆ, ಮಕ್ಕಳು ನೋಡ್ಕೋತಾಳೆ, ಆಮೇಲೆ ನಾನು ಬ್ಲೌಸ್ ಹೊಲಿಯಕ್ಕೆ ಹೋಗ್ತೀನಿ. ಸೊ ಆ ಥರ ಲೈಕ್ ಲಿಟ್ರಲಿ ಟೈಮೇ ಸಿಗ್ತಾ ಇಲ್ಲ. ಟೈಮ್ ಸಿಕ್ಕಿದ್ರು ಕೂಡ ಮಕ್ಕಳು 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 ಹಿಂದೆನೇ ಹೊಟ್ಟೋಗ್ಬಿಡುತ್ತೆ. ಸೊ ನನಗೆ ಇತ್ತೀಚೆಗೆ ಎಷ್ಟು ಒಂಥರ ಉಸಿರು, ಒಂಥರ ಈ ಥರ ಏನಂತಾರೆ ಫುಲ್ ಅದಕ್ಕೆ ಏನಂತಾರೆ ಗೈಸ್, ನಂಗೆ ನಿಜ ನನಗೆ ಇತ್ತೀಚೆಗೆ ಎಲ್ಲ ಸಮ್ಟೈಮ್ಸ್ ಅನ್ಸುತ್ತೆ ವ್ಲಾಗಲ್ಲಿ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಏನೋ ಒಂಥರ ವ್ಲಾಗ್ ಮಾಡೋದೇ ಮರ್ತ್ಬಿಟ್ನೋ ನಾನು ಮುಂಚೆ ಥರ ಲಚ್ಚು ಅಲ್ಲ, ನನಗೆ ಒಂಥರ ಅನ್ಸುತ್ತೆ. Because ಏನು ಗೊತ್ತಾ, ಕೆಲವೊಂದು ಟೆನ್ಷನ್ಗಳು ಮೈಂಡಲ್ಲಿ ಹಂಗೆ ಓಡ್ತಾ ಇರುತ್ತೆ. ಅದರಿಂದ ಈಚೆ ಬರಬೇಕು ಅಂತ ಅಂದರೆ ಅದಕ್ಕೆ ನಾನು ಬ್ರೇಕ್ ಅಂತ ಹೋಗಿದ್ದು. Like I just want go away from all this nonsense ಅಂತ ಅಂದ್ಕೊಂಡು ಹೋಗಿದ್ದೆ. ಬಟ್ ಬ್ರೇಕಿಂದ ಬಂದಮೇಲೆ ಮತ್ತೆ ಅದೇ ತಲೆಯಲ್ಲಿ ಬರುತ್ತೆ. ಏನು ಅಂತ ಕೇಳಬೇಡಿ, because ಸುಮ್ಮನೆ ಯಾಕೆ ಇಲ್ಲಿದ್ದೆಲ್ಲ ಹೇಳ್ತೀನಿ ಗೈಸ್. ಫಸ್ಟ್ ನಾನು ನಿಮಗೆ ನನ್ನ ರೇಷ್ಮೆ ಸೀರೆಸ್ನ ತೋರಿಸ್ತೀನಿ. ಸೊ ಹಾಗೆ ತೋರಿಸ್ದಂಗೆ ಫಸ್ಟ್ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಈ ಒಂದು ಸ್ಯಾರಿ ಬಂತು. ಸೊ ಈ ಸೀರೆ ಲೈಕ್ ಲಿಟ್ರಲಿ ನಂಗೆ ಗೊತ್ತಿಲ್ಲ ಗೈಸ್, ಕ್ಯಾಮ್ರಾದಲ್ಲಿ ನನ್ಗೆ ಅನಿಸ್ತಿದೆ ಒಂದು ಅಷ್ಟು ಓಕೆ, ಲೈಕ್ ಅಷ್ಟು ಸಖತ್ತಾಗಿ ಕಾಣಿಸ್ತಾರೆ ಅಂತ ನಂಗೆ ಫೀಲ್ ಆಗ್ತಾ ಇದೆ. ಬಟ್ ಲೈವಲ್ಲಿ ನೋಡಿದ್ರೆ ಗೈಸ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಓಪನ್ ಮಾಡ್ತೀನಿ, ಬಟ್ ಕಂಪ್ಲೀಟಾಗಿ ಓಪನ್ ಮಾಡಲ್ಲ, ಒಂದು ಸ್ವಲ್ಪ ತೋರಿಸ್ತೀನಿ ನಿಮಗೆ. ಇದು ತುಂಬ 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 ಗ್ರ್ಯಾಂಡ್ ಸೀರೆ ಹಾಗೂ ಸ್ವಲ್ಪ ಕಾಸ್ಟ್ಲಿ ಸೀರೆನೆ. ನಾನು ಕೇಳ್ತೇನೆ ನೀವು ಕಾಸ್ಟ್ ಹೇಳಿ ಅಂತ. ಏನು ಗೊತ್ತಾ, ಪ್ರೀವಿಯಸ್ ಟೈಮಲ್ಲೆಲ್ಲ ನಾನು ಮಾರುತಿ ಅಥವಾ ಬೇರೆ ಲೈಕ್ ಏನಂತ ಇನ್ನೊಂದು ಶಾಪ್ ಇತ್ತಲ್ಲ, ಲೈಕ್ ಪ್ರೀವಿಯಸ್ ಟೈಮ್ ಗೈಸ್ ನಾನು ಶಾಪಿಂಗ್ ಮಾಡಬೇಕಾದ್ರೆ ಚಿಕ್ಕಪೇಟೆಯಲ್ಲಿ ಮಾರುತಿ ಮತ್ತು ಬೇರೆ ಒಂದು ಅಂಗಡಿ ಇತ್ತಲ್ಲ, ಎಲ್ಲ ಶಾಪಿಂಗ್ ಮಾಡಬೇಕಾದ್ರೆ ಸುಮಾರು ಜನ ನೀವೇನು ಶೋ ಆಫ್ ಮಾಡ್ತಾ ಇದ್ದೀರಾ, ಹಂಗೆ ಹಿಂಗೆ ಇಷ್ಟೊಂದು ಕಾಸ್ಟ್ಲಿ ಪರ್ಚೇಸ್ ತಗೊಂಡು ಪ್ರೈಸ್ ಹೇಳೋದೇನು ಅವಶ್ಯಕತೆ ಇಲ್ಲ ಎಲ್ಲ ಹೇಳಿದ್ರಿ. ನಾನು ಶಾಪಿಂಗ್ ಮಾಡಬೇಕಾದ್ರೆ ಎಂತೂ ಪ್ರೈಸ್ ಹೇಳ್ತೀನಿ ಅಂತಂದ್ರೆ, because shop details ಕೊಟ್ಟಿರ್ತೀನಿ, ಸೀರೆದು ತೋರಿಸ್ತಿರ್ತೀನಿ ಯಾವ ಸೀರೆ ಅಂತ, ಈ ಸೀರೆ ಇಷ್ಟು ಬೆಲೆ, ಇನ್ನೊಂದು ಸೀರೆ ಅಷ್ಟು ಬೆಲೆ ಅಂತ ಕೊಟ್ಟಿರ್ತೀನಿ, ಹೇಳಿರ್ತೀನಿ. Because ನೀವು ಸೇಮ್ ಶಾಪಿಗೆ ಬಂದರೆ ನೀವು ಇಲ್ಲ ಬಾರ್ಗೇನ್ ಮಾಡಿ ಅಥವಾ ನಿಮಗೊಂದು ಐಡಿಯಾ ಬಂದಿರುತ್ತೆ, ಅದಕ್ಕೋಸ್ಕರನೇ. ಬಟ್ ಈ ವ್ಲಾಗಲ್ಲಿ ನಾನು ಸೀರೆ ಪ್ರೈಸ್ ಹೇಳ್ತಾ ಇಲ್ಲ. If in case ನಿಮಗೆ ಸೀರೆ ಪ್ರೈಸ್ ಗೊತ್ತಾಗಬೇಕು ಅಂತಂದರೆ ನಿಮಗೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಬಟ್ ವ್ಲಾಗಲ್ಲಿ ಹೇಳ್ತಾ ಇಲ್ಲ. ಕೆಲವೊಬ್ರು I know ಎಲ್ಲರೂ ಆ ಥರ ಕಾಮೆಂಟ್ ಮಾಡಲ್ಲ, ಬಟ್ that's okay. So ಇದು ಸ್ವಲ್ಪ ಕಾಸ್ಟ್ಲಿ ಸೀರೆನೇ ಗೈಸ್. ಇವಾಗ ಇದಕ್ಕೂ ಶೋ ಆಫ್ ಅನ್ಕೋಬೇಡಿ, ಸ್ವಲ್ಪ ಕಾಸ್ಟ್ಲಿ ಅಷ್ಟೇ. ಇದಕ್ಕೆ ಶೋ ಆಫ್ ಅನ್ಕೊಂಡ್ರು ಪರವಾಗಿಲ್ಲ, ನಿಮ್ಮ ಇಷ್ಟ. ಇದು ಬಂದು ಒಂಥರ ಟಿಶ್ಯೂ ಸಾರಿ ಹೇಳ್ತೀವಲ್ಲ ಆ ಥರ. ಆ್ಯಂಡ್ ಯೆಲ್ಲೋಗೆ ಲ್ಯಾವೆಂಡರ್ ಕಲರ್ ಕಾಂಬಿನೇಷನ್ ಕೊಟ್ಟಿರೋದು. ಸಿಕ್ಕಾಪಟ್ಟೆ ಹೆವಿ ಸೀರೆ ಇದು, ಒಂಥರ ರಿಸೆಪ್ಷನ್ ವೇರ್ ಸೀರೆ ಅಂತಾನೆ ಹೇಳ್ಬೋದು. ಸೊ ಆ ಥರ ಸಾರಿ ಇದು. I guess ನನ್ನ ಮದುವೆ ಆದಮೇಲೆ ನೆಕ್ಸ್ಟ್ ಕಾಸ್ಟ್ಲಿ ಸೀರೆ ಇದೆ ಅನ್ಕೋತೀನಿ. ಸೀಮಂತದು ಕಾಸ್ಟ್ಲಿ, ಹಾ ಸೀಮಂತ ಎಲ್ಲ ಕಂಪೇರ್ ಮಾಡಿದ್ರಲ್ಲ ಅದಕ್ಕಿಂತನೂ ಸ್ವಲ್ಪ ಜಾಸ್ತಿ ಪ್ರೈಸ್ ಇದೆ ಅನ್ಕೋತೀನಿ. ಹಾಗೂ ಸ್ವಲ್ಪ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಗೈಸ್ ನೋಡಿ. ಅದು ನನಗೆ ಅನ್ಸುತ್ತೆ ಕ್ಯಾಮ್ರಾ ಜಸ್ಟಿಫೈನೇ ಮಾಡ್ತಾ ಇಲ್ಲ ಅಂತ, ಬಟ್ ಸಿಕ್ಕಾಪಟ್ಟೆ ಸಖತ್ತಾಗಿ ಕಾಣಿಸ್ತಾ ಇದೆ ಗೈಸ್. ಆ್ಯಂಡ್ ಇದ್ರ ಬಾರ್ಡರ್ ನೀವು ನೋಡಿದ್ರೆ ಅಲ್ಲ ನೋಡಿ, ಬಾರ್ಡರು ಆಲ್ಮೋಸ್ಟ್ ಒಂದು ಮೊಳ ಬಾರ್ಡರ್ ಇದು. ಆ್ಯಂಡ್ ಡಿಸೈನ್ ನೋಡಿದ್ರೆ ಈ ಥರ ಲೀಫ್ ಡಿಸೈನ್ ಬಾರ್ಡರ್ ಅಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇಡೀ ಸೀರೆ ಬಂದು ಒಂಥರ ಈ ಥರ ಫ್ಲವರು ಈ ಥರ ವರ್ಕ್ನ ಕೊಟ್ಟಿದ್ದಾರೆ, ಓಕೆನಾ? ಸೊ ಫಸ್ಟ್ ಸೀರೆ ಬಂದು ಇದು. ಇದು ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಲೈಕ್ ನೀವು ನೈಟ್ ಟೈಮ್ ಏನಾದರೂ ಹಾಕೊಂಡ್ರೆ ಅಲ್ಲ ತುಂಬ ಎದ್ದು ಕಾಣಿಸುತ್ತೆ ಈ ಒಂದು ಟಿಶ್ಯೂ ಸೀರೆ. ಸೊ ಈ ಸೀರೆ ಆಯಿತಾ. ನೆಕ್ಸ್ಟ್ ಬಂದು ಗೈಸ್ ಈ ಸೀರೆ. ಇದು ಕೂಡ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ನಪ್ಪ ಈ ಸೀರೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಗೊಂಡಿದ್ದ ಸೀರೆ ಇದು. ಸೊ ಇದು ಟಿಪಿಕಲ್ ಒಂಥರ ಟ್ರೆಡಿಷನಲ್ ಸೀರೆ ಅಂತೀವಲ್ಲ ಅದು. ಇದಕ್ಕಿಂತ ಮುಂಚೆ ಎಲ್ಲೋ ಏನು ತೋರಿಸಿದ್ನಲ್ಲ ಅದೊಂದು ಸ್ವಲ್ಪ ಪಾರ್ಟಿ ವೇರ್ ಅಂತಲ್ಲ, ಬಟ್ ರಿಸೆಪ್ಷನ್ ಸೀರೆ ತರ ಇತ್ತು. ಇದು ಒಂದು ಟಿಪಿಕಲ್ ಒಂಥರ ಟ್ರೆಡಿಷನಲ್ ಸೀರೆ, ಎಥ್ನಿಕ್ ಇಂಡಿಯನ್ ಸೀರೆ ಅಂತೀವಲ್ಲ, ಸೊ ಆ ತರ ಸೀರೆ ವೈಬ್ಸ್ ಇದು. ಲೈಕ್ ಕಲರ್ ಕೂಡ ಹಾಗೆ ಇದೆ. ಮತ್ತೆ ಇದು ನೋಡ್ಬೋದು ಗೈಸ್, ಇದು ಸೀರೆ ಫುಲ್ ಸೀರೆ ಇದೇ ರೀತಿ ಡಿಸೈನ್ ಕೊಟ್ಟಿದ್ದಾರೆ. ಈ ತರ ಏನಂತಾರೆ ಬಾಕ್ಸ್ ಬಾಕ್ಸ್ ಚೆಕ್ಸ್ ಚೆಕ್ಸ್ ತರ, ಅಂಡ್ ಮಧ್ಯದಲ್ಲಿ ಈ ತರ ಫ್ಲವರ್ ತರ ಈ ತರ ಒಂದು ಬುಟ್ಟ ಬುಟ್ಟ ಟೈಪ್ ಕೊಟ್ಟಿದ್ದಾರೆ. ಅಂಡ್ ಬಾರ್ಡರ್ ನೋಡಿದ್ರೆ ಇದು ಇಷ್ಟು ಏನಂತೀವಿ, ಇಷ್ಟು ಬಾರ್ಡರ್ ಇದೆ ಗೈಸ್, ನೋಡ್ಬೋದು ಕರೆಕ್ಟಾಗಿ ಇಷ್ಟು ಬಾರ್ಡರ್ ಇದೆ. ಸೊ ತುಂಬಾನೇ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಗೋಲ್ಡನ್ ಕಲರ್ ಬಾರ್ಡರು ನೋಡ್ಬೋದು ಅಲ್ವಾ, ಸಖತ್ತಾಗಿದೆ. ಇದು ಹಾಕೊಂಡ್ರೆ ಕೂಡ ಮಸ್ತ್ ಕಾಣಿಸುತ್ತೆ ಗೈಸ್, ನೋಡಿ ಮಸ್ತಾಗಿ ಕಾಣಿಸುತ್ತೆ ಈ ಸೀರೆ. ನಾನು ಫುಲ್ ಓಪನ್ ಮಾಡೋಕೆ ನನಗೆ ಒಂಥರ ಬೇಜಾರು, ಮತ್ತೆ ಆ ಫೋಲ್ಡಿಂಗ್ ಬರಲ್ವಲ್ಲ ಅದಕ್ಕೋಸ್ಕರನೇ. ಬಟ್ ಎನಿವೇಸ್ ನಿಮಗೋಸ್ಕರ ಸ್ವಲ್ಪ ಓಪನ್ ಮಾಡುವೆ, ಸ್ವಲ್ಪ ಅಂದರೆ not full ಇಷ್ಟು.
ಅಜ್ಜ ಅಜ್ಜ ತೋರಿಸಲ್ಲ, ಇದು ಓಡಿಸ್ಬೇಕು ನಂದು.
ಏನಮ್ಮ ಏನಮ್ಮ? ಸೊ ನೋಡಿ ಗೈಸ್, ಈ ಥರ ಈ ಸೀರೆ ಹಿಂಗೆ ತೋರಿಸ್ತೀನಿ ನೋಡಿ, ಓಕೆನಾ? ಸೊ ಸೆಕೆಂಡ್ ಬಂದು ಇದು. ಆ್ಯಕ್ಚುಲಿ 2 ದಿವಸ ಪೂಜೆ ಇರುತ್ತಲ್ವಾ, ಇವತ್ತು ಮತ್ತೆ ನಾಳೆ. ಅದೇ ಗೃಹ ಪ್ರವೇಶ ಅಂದ್ರೆ 2 ದಿವಸ ಇರುತ್ತಲ್ವಾ, ಲೈಕ್ ಹೋಮ, ಗಣೇಶ ಹೋಮ ಎಲ್ಲ ಇರುತ್ತೆ, ಮತ್ತೆ 2 ದಿವಸ I guess ಗೃಹ ಪ್ರವೇಶ ಅಂದ್ರೆ ಪೂಜೆ ಇರೋದು. ಸೊ ಒಂದು ಸೀರೆ ಇದರಲ್ಲಿ ಹಾಗೂ ಎಲ್ಲೋ ತೋರಿಸಿದ್ನಲ್ಲ ಅದ್ರಲ್ಲಿ ಚೂಸ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ಗೈಸ್ ಈ ಸೀರೆ. ಸೊ ಈ ಸೀರೆ ಅಂದ್ರೆ ನಿಮಗೆ ಗೊತ್ತೇ ಇದೆ, ನಮ್ಮಮ್ಮ ಬಾಗ್ನ ಕೊಟ್ಟಿದ್ರಲ್ಲ, ಸೊ ಆ ಸೀರೆ ಇದು. ನಮ್ಮಮ್ಮ ಹೋದ ವರ್ಷ ಬಾಗ್ನ ಕೊಟ್ಟಿರೋ ಸೀರೆ ಕೂಡ ಅದು ಅವತ್ತು ಓಪನ್ ಮಾಡಿದ ಅಷ್ಟೇ, ಮತ್ತೆ ಓಪನೇ ಮಾಡಿಲ್ಲ. ಅದು ಹಂಗಿಡಬಾರ್ದಂತೆ ಓಪನ್ ಮಾಡಬೇಕು. ಸೊ ಮಾಡ್ತೀನಿ ಗೈಸ್. ಸೊ ಈ ಸೀರೆ ಮಾತ್ರ ಕಂಪಲ್ಸರಿ ನಾನು ಹಾಕೋತೀನಿ. ಇನ್ಫ್ಯಾಕ್ಟ್ ಏನು ಗೊತ್ತಾ, if in case ನೀವು ಆ ಒಂದು ವ್ಲಾಗ್ ಅಂದರೆ ನಾನು ಒಂದು ಸೀರೆ ವ್ಲಾಗ್ನ ಲೈಕ್ ಸೀರೆ ಪರ್ಚೇಸ್ ವ್ಲಾಗ್ ಮಾಡಿದೆ, ಆ್ಯಂಡ್ ಅದ್ರಲ್ಲಿ ನಾವು ಹೇಳಿದ್ವಿ ನಾವೆಲ್ಲರೂ ಒಂದೇ ಥರ ಸೀರೆ ತಗೊಂಡು ಉಟ್ಕೊಳ್ಳೋಣ ಅಂತ. ಸೊ ಅದು ಏನು ಮೈಂಡ್ ಇಟ್ಕೊಂಡು ಹೇಳಿದ್ವಿ ಅಂತಂದರೆ, ಗೃಹ ಪ್ರವೇಶ ಟೈಮಲ್ಲಿ ನಾನು, ನಮ್ಮಮ್ಮ, ನನ್ನ ತಂಗಿ ಹಾಗೂ ನಮ್ಮಕ್ಕ ನಾವೆಲ್ಲರೂ ಲಕ್ಷಿ
ಒರ್ಸ್ಕೊಂಡು ತಿಂತಾ ಇದ್ದೀನಿ,
ಓಕೆ ಏನು ತಿಂತಿದ್ದೀವ,
ಒರ್ಸ್ಕೊಂಡಿದ್ದು ತಿಂತಾ ಇದ್ದೀನಿ. ನಲ್ಲಿದ್ದು
ಏನದು?
ಚಿಪ್ಸು ನಾನು ಒರ್ಸ್ಕೊಂಡು ತಿಂದೆ.
ಸೊ ಅದೇಂತಕ್ಕೆ ನಾವು ಆ ರೀತಿ ಅಂದಿದ್ವಿ ಅಂದ್ರೆ because ನಮಗೆ ಆಸೆ ಇದೆ, ನಾವು ಯಾವತ್ತೂ ಟ್ವಿನ್ನಿಂಗ್ ಅನ್ನೋ ಕಾನ್ಸೆಪ್ಟ್ ಟ್ವಿನ್ನಿಂಗ್ ನಾವು ಯಾವತ್ತೂ ಮಾಡೇ ಇಲ್ಲ. ಅಟ್ಲೀಸ್ಟ್ ನಮ್ಮ ಮನೆ ಗೃಹ ಪ್ರವೇಶದಲ್ಲಿ ನಾವು ಎಲ್ಲರೂ ಅಕ್ಕ ತಂಗಿರು ಹಾಗೂ ನಮ್ಮಮ್ಮ ಒಂದೇ ಥರ ಸೀರೆ ಹಾಕೊಳ್ಳೋಣ, ಅಟ್ಲೀಸ್ಟ್ ಕಲರ್ ಬೇರೆದಿರಲಿ, ಡಿಸೈನ್ ಒಂದೇ ಇರಲಿ ಅಂತ ಅನ್ಕೊಂಡು ನಾವು ಸೇಮ್ ಸೀರೆ ತಗೊಂಡಿದ್ವಿ. ಲೈಕ್ ನಾನು ಈ ಕಲರು, ನಮ್ಮಮ್ಮ ಪರ್ಪಲು, ಅಕ್ಕ ವೈಲೆಟು, ನಂದು ಇನ್ನೊಂದು ಕಲರು, ಸೊ ಆ ರೀತಿ ತಗೊಂಡಿದ್ವಿ ಗೈಸ್. ಸೊ ಈ ಸೀರೆ ನಿಮಗೆ ಗೊತ್ತೇ ಇದೆ, ಆಲ್ರೆಡಿ ನೋಡಿದಿರಲ್ವಾ. ಸೊ ಈ ಸೀರೆ ಮೇ ಬಿ ನಂಗೆ ಗೊತ್ತಿಲ್ಲ, ನೈಟ್ ಹಾಕೋತೀನ ಅಥವಾ ಬೆಳಗ್ಗೆ ಹಾಕೋತೀನ ಗೊತ್ತಿಲ್ಲ. ಎಲ್ಲರೂ ಯಾವ ರೀತಿ ಪ್ಲಾನ್ ಮಾಡ್ತೀವಿ ಸೊ ಅದ್ರ ಪ್ರಕಾರನೇ ಡಿಪೆಂಡ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಈ ಸೀರೆ ಚೆನ್ನಾಗಿದೆಯಲ್ಲ. ನನಗೆ ಆ್ಯಕ್ಚುಲಿ ಗ್ರೀನ್ ಇಷ್ಟನೇ ಆಗಲ್ಲ. I'm like never a green person, but I don't know, ಇತ್ತೀಚೆಗೆ ಗ್ರೀನ್ ತುಂಬ ಇಷ್ಟ ಆಗ್ತಿದೆ ನೋಡಿ. ಸೊ ಈ ಸೀರೆ ನಾನು ಉಟ್ಕೊಂಡು ನಿಮಗೆ ತೋರಿಸಿದ್ದೀನಿ. ನನ್ನ ಹತ್ರ ಫೋಟೋ ಮತ್ತೆ ಆ ಸಣ್ಣ ಕ್ಲಿಪ್ ಲಕ್ಷಿ. ಸೊ ಗೈಸ್, ನಾನು ಈ ಸೀರೆ ಎಲ್ಲ ಉಟ್ಕೊಂಡು ತೋರಿಸಿದ್ದೀನಿ. If in case ನನ್ನ ಹತ್ರ ಫೋಟೋ ಅಥವಾ ಕ್ಲಿಪ್ಪಿಂಗ್ಸ್ ಏನಾದ್ರು ಇದ್ರೆ ನಾನು ಆ್ಯಡ್ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ, ಓಕೆನಾ. ಸೊ ಈ ಥರ ಇದೆ ಗೈಸ್ ಈ ಸೀರೆ, ಚೆನ್ನಾಗಿದೆಯಲ್ವಾ ಲಕ್ಷಿ? ಚೆನ್ನಾಗಿದೆಯಾ ಮಗನೇ ಸೀರೆ? ಹೂ ಅಂತೆ. ಸೊ ಇದಷ್ಟು ಗೈಸ್ ಗೃಹ ಪ್ರವೇಶದಲ್ಲಿ ಉಟ್ಕೊಳ್ಳೋ ಸೀರೆ. ಫಸ್ಟ್ ಬಂದು ಇದು, ಆ್ಯಂಡ್ ನೆಕ್ಸ್ಟ್ ಬಂದು ಎಲ್ಲೋ ಉಟ್ಕೋತೀನೋ ಗ್ರೀನ್ ಉಟ್ಕೋತೀನೋ ಗೊತ್ತಿಲ್ಲ, ನೀವು ಕಾಮೆಂಟ್ ಮೂಲಕ ತಿಳಿಸಿ ಯಾವ ಉಟ್ಕೊಳ್ಳಿ ಅಂತ. ನನಗೇನು ಗೊತ್ತಾ, ಲೈಕ್ ಲಿಟ್ರಲಿ ಎರಡು ಗ್ರೀನ್ ಗ್ರೀನೇ ಆಯ್ತಲ್ವಾ ಅಂತ ನನಗೆ. ಇವಾಗ ನಾನು ನೈಟ್ ಇದು ಹಾಕೊಂಡು ಬೆಳಗ್ಗೆ ಇದು ಹಾಕೊಂಡ್ರು ಗ್ರೀನೇ ಆಯ್ತು, ಬೇರೆ ಡಿಸೈನೇ ಇಲ್ಲ. ಅದೇ ಆ ಯೆಲ್ಲೋ ಕಲರ್ ಏನು ತೋರಿಸಿದ್ನಲ್ಲ ನೋಡಿ, ಅಟ್ಲೀಸ್ಟ್ ಈ ಯೆಲ್ಲೋ ಕಲರ್ ಹಾಕೊಂಡ್ರೆ ಡಿಫ್ರೆಂಟ್ ಇರುತ್ತೆ ಸೀರೆ, ಟೋಟಲಿ ಡಿಫ್ರೆಂಟ್ ಕಾನ್ಸೆಪ್ಟೇ ಸೀರೆ ಅಂತ ನನ್ನ ಮೈಂಡಲ್ಲಿ ಇದೆ. ಸೊ ಮೋಸ್ಟ್ಲಿ ಇದೆರಡು ಹಾಕೋತೀನಿ, ಇದಂತೂ ಬೈ ಡಿಫಾಲ್ಟ್ ಹಾಕೊಳ್ಳೇಬೇಕು. ಇದ್ದು ಎರಡರಲ್ಲಿ ಇದನ್ನ ಹಾಕೋತೀನಿ.
ಅಚ್ಚ, ನನ್ನ ಟ್ಯಾಬ್ ನೋಡಲ್ಲ, ಡಿಸ್ಟರ್ಬ್ ಮಾಡಬಾರ್ದು ಅಂತ.
ಏನಮ್ಮ
ಪ್ಲೀಸ್.
ಒಂದು ನಿಮಿಷ ಇರು. ಹಾಂ, ಏನಮ್ಮ?
ಟ್ಯಾಬ್ ನೋಡಿದ್ರೆ ಟ್ಯಾಬ್ ನೋಡಲ್ಲ, ಡಿಸ್ಟರ್ಬ್ ಮಾಡ್ತೇನೆ.
ನೀನು ಡಿಸ್ಟರ್ಬ್ ಮಾಡ್ತೀಯ ಅಂತ ನಾನು ಟ್ಯಾಬ್ ತೋರಿಸ್ಬೇಕಾ? ಮತ್ತೆ ಡಿಸ್ಟರ್ಬ್ ಮಾಡಲ್ವಾ? ಹಾಂ ಹಾಂ ಹಾಂ, ಹುಷಾರು ಪಿಳ್ಳೆ ಕಣೋ ನೀನು. ಆಯ್ತು, ಹೋಗಿ ನೋಡೋಗು. 10 ನಿಮಿಷ ಅಷ್ಟೇ, ನಿಮ್ಮಮ್ಮ ಬರೋಕ್ಕಿಂತ ಮುಂಚೆ ಆಫ್ ಮಾಡು. ಓಕೆ ಗೈಸ್, ಸೊ ಹಾಗೆ ಹೇಳ್ದಂಗೆ ಈ ಎರಡರಲ್ಲಿ ಯಾವ ಸೀರೆ ಹಾಕೊಳ್ಳಿ ಅಂತ ಕಾಮೆಂಟ್ ಮೂಲಕ ತಿಳಿಸಿ, ಓಕೆ. ನನ್ನ ಪ್ರಕಾರ ನಾನು ಇದನ್ನೇ ಹಾಕೋತೀನಿ, because ಎರಡು ಗ್ರೀನ್ ಗ್ರೀನ್ ಆಗುತ್ತೆ. ಬಟ್ ಇದು ತುಂಬಾ ಚೆನ್ನಾಗಿದೆ. ಎರಡು ಸೇಮ್ ಆದ್ರೂ ಕೂಡ ಲೈಕ್ ಲಿಟರಲಿ ಡಿಫ್ರೆಂಟ್ ಕಾನ್ಸೆಪ್ಟೇ ಇದು, ಗೊತ್ತಿಲ್ಲ. ನೀವು ಕಾಮೆಂಟ್ ಮೂಲಕ ತಿಳಿಸಿ, ಅದನ್ನೇ ನಾನು ಫಿಕ್ಸ್ ಮಾಡ್ಕೋತೀನಿ, ಓಕೆನಾ. ಸೊ ಇಷ್ಟು ಬಂದು ನಮ್ಮ ಮನೆಯ ಗೃಹ ಪ್ರವೇಶ ಸೀರೆ. ನಿಮಗೆ ಈ ಮೂರಲ್ಲಿ ಯಾವ ಸೀರೆ ಜಾಸ್ತಿ ಇಷ್ಟ ಆಯ್ತು ಕೂಡ ಕಾಮೆಂಟ್ ಮಾಡಿ, ಹಾಗೂ ನಾನು ಯಾವ ಉಡ್ಕೋಬೇಕು ಅಂತಾನು ಕಾಮೆಂಟ್ ಮಾಡಿ, ಓಕೆನಾ. ಓಕೆ ಗೈಸು, ಅಷ್ಟೇನೆ. ಇವಾಗ ನಾನು ನಮ್ಮ ಮನೆಗೆ ಹೋಗಬೇಕು, ಸ್ವಲ್ಪ ಊಟ ಮಾಡಬೇಕು, ಮನೆನ ಕ್ಲೀನ್ ಮಾಡಬೇಕು. ಅಷ್ಟೊತ್ತಿಗೆ ಅಕ್ಕ ಕೂಡ ಬರ್ತಾಳೆ. ಮೋಸ್ಟ್ಲಿ ಅಕ್ಕ ಇವತ್ತು ಇಲ್ಲೇ ಇರಬಹುದೇನೋ, I am not sure. But ಲಕ್ಷ್ಮಿಗೂ ಕೂಡ ಹೋಮ್ವರ್ಕ್ ಬರ್ಸ್ಬೇಕು, ಗೊತ್ತಿಲ್ಲ ಏನು ಮಾಡ್ತಾಳೆ ಅಂತ. ಸೊ ನೆಕ್ಸ್ಟ್ ಗೈಸ್, ನಾನು ನಮ್ಮ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಅಂದ್ರೆ ನಮ್ಮ ಅತ್ತೆ ಮನೆ, ನಮ್ಮ ಅರುಣನ ಮನೆ, ನನ್ನ ಮನೆಗೆ ಹೋದ್ಮೇಲೆ ಸಿಗ್ತೀನಿ, ಓಕೆನಾ.